ನಮಸ್ತೆ ಸ್ನೇಹಿತರೆ, ನಾನು ಬಾಲಕೃಷ್ಣ, Dr Hamsa YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಜೀರ್ಣೋದ್ಧಾರ ಆಗುವಂಥ ಸಮಯವನ್ನು ತೋರಿಸ್ತಾ ಇದ್ದೇನೆ. ಬನ್ನಿ ನಾವು ಹೋಗಿ ನೋಡುವ. ಇದು ದೇವಸ್ಥಾನದ ಮುಂಭಾಗ. ಕಾರ್ಕಳದಿಂದ ಬರುವವರಿಗೆ, ಉಡುಪಿಯಿಂದ ಬರುವವರಿಗೆ ಪೆರ್ಡೂರು ಸಿಗ್ತದೆ. ಹಾಗೆ ತೀರ್ಥಹಳ್ಳಿ, ಶಿವಮೊಗ್ಗ, ಆಗುಂಬೆ ಮೇಲೆ ಬರೋವರೆಗೂ ಈ ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನ ಸಿಗ್ತದೆ ನೋಡಲಿಕ್ಕೆ. ಜೀರ್ಣೋದ್ಧಾರ ಕೆಲಸ ಇವತ್ತು ಪೂಜೆ, ಹೋಮ, ಹವನ ನಡೀತಾ ಉಂಟು. ನಾನಿವತ್ತು ಅದರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ. ಬನ್ನಿ ನೋಡುವ. ಸುಮಾರು ವೆಹಿಕಲ್ಗಳು ನಿಂತಿದೆ. ಹೋಮ ಹವನ ನಡೆದು ಈಗ ಮಧ್ಯಾಹ್ನ ಆಗಿದೆ. ನಾನು ಈಗ ಅದನ್ನು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಒಳಗಿನ ಪ್ರಾಂಗಣ ಎಲ್ಲ ನೋಡುವ ಬನ್ನಿ. ನೋಡಿ, ಹೋಮ ಹವನ ಎಲ್ಲ ಮಾಡಿ ಮುಗ್ದಿದೆ. ಇವತ್ತಿನ ಕಾರ್ಯಕ್ರಮ ಮುಗ್ದಿದೆ. ಸುಮಾರು ಮೂರು ನಾಲ್ಕು ದಿವಸ ನಡೆಯುವಂಥ ಈ ಕಾರ್ಯಕ್ರಮ, ಜೀರ್ಣೋದ್ಧಾರ ಕಾರ್ಯಕ್ರಮ. ಹೋಮ ಹವನ ಬೆಳಿಗ್ಗೆ ಸುಮಾರು ಎರಡೂವರೆ ಮೂರು ಗಂಟೆ ನಾಲ್ಕು ಗಂಟೆ ನಂತರ ಶುರುವಾಗ್ತದೆ. ಹಾಗೆ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರ್ತದೆ. ಮತ್ತು ಸಾಯಂಕಾಲ ಮತ್ತೆ ಪುನಃ ಹೋಮ ಹವನ ಶುರು ಮಾಡ್ತಾರೆ. ನೋಡಿ, ಸುಮಾರು ಕುಂಡಗಳನ್ನಿಟ್ಟು ಹೋಮ ಮಾಡಿದ್ದಾರೆ. ದೂರದಿಂದ ಅನಂತ ಪದ್ಮನಾಭ ದೇವಸ್ಥಾನದ ಮುಂಭಾಗ ಕಾಣ್ತಾ ಉಂಟು. ಮುಂದೆ ಇರುವ ನಗಾರಿ ಗೋಪುರವನ್ನು ಬಿಚ್ಚಿ ಈಗ ಅದೇ ಜಾಗದಲ್ಲಿ ಹೊಸ ನಗಾರಿ ಗೋಪುರ ಕಟ್ತಾರೆ. ಇದು ಕುಡಿಮರ. ಕ್ರಮೇಣ ರೋಡು ಅಗಲ ಆಗುವ ಸಂದರ್ಭದಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾರೆ.
ಮುಂಭಾಗದಲ್ಲಿ ದೊಡ್ಡ ಚಪ್ಪರವನ್ನು ಹಾಕಿದ್ದಾರೆ. ಈಗ ಮುಂದೆ ಜಗಲಿ, ದೇವಸ್ಥಾನದ ಕಚೇರಿಗಳೆಲ್ಲ ಇತ್ತು. ಕ್ಷೇತ್ರಪಾಲನ ಗುಡಿ. ಕಾಣ್ತಾ ಇರೋದೆಲ್ಲ ನಿಮಗೆ ಹೋಮ ಆಗಿ ಉರಿಯುವಂಥ ಹೋಮಕುಂಡಗಳು. ಇಲ್ಲಿ ನಾಗನ ಚಿತ್ರ ಬಿಡಿಸಿದ್ದಾರೆ. ಆಫೀಸನ್ನು ಮುಂದೆ ದೇವಸ್ಥಾನದ ತಾತ್ಕಾಲಿಕವಾಗಿ ಶಿಫ್ಟ್ ಮಾಡಿದ್ದಾರೆ. ನೋಡಿ, ಇದು ನಾಗನ ಚಿತ್ರ. ವಿಧಿ ವಿಧಾನಗಳನ್ನೆಲ್ಲ ಮಾಡಿದ್ದಾರೆ. ಹಾಗೆ ಬಂದವರಿಗೆ ಹಚ್ಕೊಳ್ಳಿಕ್ಕೆ ಹೂವು ಪ್ರಸಾದವನ್ನು ಇಟ್ಟಿದ್ದಾರೆ, ಗಂಧವನ್ನು ಇಟ್ಟಿದ್ದಾರೆ. ಎಲ್ಲ ಹೋಮಕುಂಡಗಳಿಗೂ ಪೂರ್ಣಾಹುತಿ ಕೊಟ್ಟಿದ್ದಾರೆ. ಶ್ರೀಚಕ್ರ ಪೂಜೆ, ಹೋಮ, ಕ್ಷೇತ್ರಪಾಲ ಗುಡಿ.
ನಾವೀಗ ದೇವಸ್ಥಾನದ ಸುತ್ತಿಗೆ ಬಂದಿದ್ದೇವೆ. ನೋಡಿ, ದೂರದಲ್ಲಿ ಕಾಣ್ತಾ ಇರೋದು ಶ್ರೀ ಅನಂತ ಪದ್ಮನಾಭ ದೇವರು. ಒಳಗೆ ನಮಗೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ. ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ದೇವಸ್ಥಾನಕ್ಕೆ ದೇಣಿಗೆ ಕೊಡುವವರು ಇಲ್ಲೊಂದು ಸ್ಕ್ಯಾನರ್ ಹಾಕಿದ್ದಾರೆ. ಭಕ್ತಾದಿಗಳು ದೇಣಿಗೆಯನ್ನು ಅರ್ಪಿಸ್ಬೋದು, ದೇವರ ಕೃಪೆಗೆ ಪಾತ್ರರಾಗಿ. ಅಲಂಕಾರ ಮಾಡಿದ್ದಾರೆ ಹೂವಿನಲ್ಲಿ. ಈಗಿರುವ ಹಳೆಯ ದೇವಸ್ಥಾನದ ನೆನಪು ಜೀರ್ಣೋದ್ಧಾರ ಆದಮೇಲೆ ನಮಗೆ ನೋಡಲಿಕ್ಕೆ ಸಿಗ್ತದಾ ಇಲ್ವಾ? ಈಗಲೇ ನಾವು ಈ ಹಳೆಯ ದೇವಸ್ಥಾನದ ಚಿತ್ರಣವನ್ನು ನೋಡ್ಬೋದು. ಮುಂದೆ ಇದು ಜೀರ್ಣೋದ್ಧಾರ ಆದಮೇಲೆ ಈ ಹಳೆಯ ಹಾಸುಕಲ್ಲು, ತಗಡಿನ ಮಾಡು ಇದೆಲ್ಲ ಹೋಗಿ ಹೊಸದಾಗಿ ಕಲ್ಲಿನಲ್ಲಿ ಕಟ್ಟುವಂಥ ದೇವಸ್ಥಾನ ನಿರ್ಮಾಣ ಆಗ್ಬೋದು. ಸುಮಾರು ಹಳೆಯ ಕಾಲದ ಕುಡಿಮರ. ಒಂದೇ ಮರದಲ್ಲಿ ಮಾಡಿರುವಂಥ ಈ ಕುಡಿಮರ ನೋಡಿ ಎಷ್ಟು ಎತ್ತರ ಉಂಟು ಅಂತ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಇದನ್ನು ನಿಲ್ಲಿಸಿದ್ದಾರೆ. ತಾತ್ಕಾಲಿಕವಾದ ಆಫೀಸು, ಹಾಗೆಯೇ ಮೋಡ ಮಳೆ ಕಾರಣ ನೋಡಿ ಎಷ್ಟು ಎತ್ತರವಾದ ಸರ್ತದ ಕುಡಿಮರ ಸುಮಾರು ಎತ್ತರದಲ್ಲಿ ನಿಲ್ಲಿಸಿದ್ದಾರೆ. ಜಾತ್ರೆಯ ಸಮಯದಲ್ಲಿ ಅದಕ್ಕೆ ದೇವರ ಬಿಂಬವನ್ನು ಏರಿಸ್ತಾರೆ. ಕುಡಿಮರದಲ್ಲಿ ಕಟ್ಟಿ ಕುಡಿಮರಕ್ಕೆಲ್ಲ ಪೂಜೆ ಮಾಡ್ತಾರೆ. ನೋಡಿ ಎಷ್ಟು ಹಳೆಯದು. ಯಾರೋ ಭಕ್ತಾದಿಗಳು ಇದನ್ನು ಕೊಟ್ಟಿದ್ದಾರೆ. ಧ್ವಜಸ್ತಂಭ ಕುಪ್ಪಣ್ಣ ನೆಲ್ಲಿಯವರ ಸ್ಮಾರಕಾರ್ಥವಾಗಿ ಅವರ ಪುತ್ರ ಕೊಟ್ಟಿರೋದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ.
ತಾತ್ಕಾಲಿಕವಾದ ಆಫೀಸು. ಇಲ್ಲಿ ಸೇವೆ ಕೊಡುವವರು ಕೌಂಟ್ರಲ್ಲಿ ಕೊಡ್ಬೋದು. ಹಾಗೆ ಬ್ಯಾಂಕಿನ ಅಕೌಂಟ್ ಕೂಡ ಕೊಟ್ಟಿದ್ದಾರೆ, ಮುಂದೆ ನಿಮಗೆ ಅದು ಕಾಣಿಸ್ತದೆ. ಪೂರ್ವಾಭಿಮುಖವಾಗಿರುವಂಥದ್ದು ಪೂರ್ವಾಭಿಮುಖ. ನಾವೀಗ ಸುತ್ತಿನಲ್ಲಿ ಬರ್ತಾ ಇದ್ದೇವೆ. ಸುತ್ತಿನಲ್ಲೂ ಅಷ್ಟೇ ತುಂಬ ದೇವರ ಬಿಂಬಗಳನ್ನೆಲ್ಲ ಇಟ್ಟಿದ್ದಾರೆ. ವಿಷ್ಣುವಿನ ದಶಾವತಾರ. ಹಳೆಯ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಹಾಸುಕಲ್ಲು. ಸುಮಾರು ವರ್ಷಗಳ ಹಿಂದಿನ ದೇವಸ್ಥಾನ, ಇದುವರೆಗೂ ಜೀರ್ಣೋದ್ಧಾರ ಆದದ್ದು ಕಾಣಿಸ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ರಿಪೇರಿ ಮಾಡಿರ್ಬೋದು. ಪೂರ್ಣ ಜೀರ್ಣೋದ್ಧಾರ ಇನ್ನು ಶುರು ಆಗ್ಬೋದು. ನೋಡಿ ಎಷ್ಟು ಹಳೆಯ ಕಟ್ಟಡ. ದೂರದಲ್ಲಿ ನಿಮಗೊಂದು ದೇವಸ್ಥಾನದ ಕಳಸ ಕಾಣ್ತಾ ಉಂಟು, ಬಂಗಾರದ ಕಳಸ. ಶ್ರೀ ಅನಂತ ಪದ್ಮನಾಭ ದೇವರ ಗರ್ಭಗುಡಿಯ ಮೇಲಿರುವಂಥ ಇದು ಕಳಸ. ನಾವೀಗ ಸುತ್ತಿನಲ್ಲಿದ್ದೇವೆ. ಸುತ್ತನ್ನು ನೋಡುವ, ಹೊರಗಿನ ಸುತ್ತಿನಲ್ಲಿ. ಸುಮಾರು ದೇವರ ಬಿಂಬಗಳನ್ನು ಇಟ್ಟಿದ್ದಾರೆ. ಬಹಳಷ್ಟು ವರ್ಷ ಆಗಿದೆ. ನಮ್ಮ ನೆನಪಿಗಾಗಿ ಇದನ್ನು ನಾವು ಹೀಗೆ ಜೋಪಾನ ಮಾಡುವ. ವಿಷ್ಣುವಿನ ದಶಾವತಾರ. ಹಾಸುಕಲ್ಲು. ಮಳೆ ಬಂದು ಅಲ್ಲಲ್ಲಿ ಕಲ್ಲಿನ ಮೇಲೆ ಪಾಚಿ ಕಟ್ಟಿದೆ. ಸುಣ್ಣ ಬಣ್ಣ ಇಲ್ಲದೆ ಗೋಡೆಗಳೆಲ್ಲ ಕಪ್ಪಾಗಿದೆ. ದೈವಸ್ಥಾನ, ದೇವಸ್ಥಾನದ ದೈವಸ್ಥಾನ.
ಶಾಸನದ ಕಲ್ಲು. ರಥಕ್ಕೆ ಬೇಕಾಗುವಂಥ ಪರಿಕರಗಳನ್ನೆಲ್ಲ ಶೇಖರಣೆ ಮಾಡಿಟ್ಟಿದ್ದಾರೆ. ಹಳೆಯ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಎತ್ತರವಾಗಿರುವಂಥ ಜಗಲಿ, ಹಳೆಯ ಕಂಬಗಳು, ದಪ್ಪ ದಪ್ಪ ಇರುವಂಥ ಗೋಡೆ ಮಣ್ಣಿನಲ್ಲಿ ಕಟ್ಟಿದ್ದಾರೆ. ಮುಂದಿನ ತುಂಬ ಹಿಂದಿನಲ್ಲಿ ಜಾತ್ರೆ ಎಲ್ಲ ನಡೆಯುವಾಗ ಸುತ್ತು ಬಲಿ ಬರುವಾಗ ಇಲ್ಲೆಲ್ಲ ಭಕ್ತಾದಿಗಳು ಕೂತ್ಕೊಳ್ತಿದ್ರು. ಪಶ್ಚಿಮ ದಿಕ್ಕಿಂದ ನಾವು ಪೂರ್ವ ದಿಕ್ಕಿನ ಕಡೆ ನೋಡ್ತಾ ಇದ್ದೇವೆ. ನೋಡಿ, ವಿಶಾಲವಾದ ತಗಡಿನ ಮಾಡಾಕಿದ್ದಾರೆ. ದೇವಸ್ಥಾನ ಪ್ರಾಂಗಣ ಎಷ್ಟು ದೊಡ್ಡದಾಗುಂಟು ನೋಡಿ. ಹಾಗೆ ನಾವೀಗ ದಕ್ಷಿಣದಿಂದ ಉತ್ತರಕ್ಕೆ ಹೋಗ್ತಾ ಇದ್ದೇವೆ. ನಮಗಿಲ್ಲಿ ಪಶ್ಚಿಮ ದ್ವಾರ ಕೂಡ ಸಿಗ್ತದೆ. ಪಶ್ಚಿಮ ದಿಕ್ಕಿನಲ್ಲಿರುವಂಥ ಪಂಜುರ್ಲಿ ನಂದಿಗೋಣ ಉಪದೇವತೆ. ಜಾತ್ರೆ ಸಮಯದಲ್ಲಿ ಇರುವಂಥ ತಟ್ಟಿರಾಯ, ರಥಕ್ಕೆ ಬೇಕಾದಂಥ ವಸ್ತುಗಳು ಜೀರ್ಣೋದ್ಧಾರ ಮಾಡಬೇಕಾಗಿರುವಾಗ ಆ ರಥದಲ್ಲಿ ಬೇಕಾದಂಥ ವಸ್ತುಗಳನ್ನೆಲ್ಲ ಇಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ. ದೂರದಲ್ಲಿ ಕಾಣ್ತಾ ಇರ್ಬೋದು ನಿಮಗೆಲ್ಲ. ಇದು ಪಶ್ಚಿಮ ದ್ವಾರ. ಇದರ ದ್ವಾರದಲ್ಲಿ ಹೋದರೆ ನಿಮಗೆ ಪೆರ್ಡೂರು ಬಸ್ ನಿಲ್ಲುವಂಥ ಸ್ಥಳ ಸಿಗ್ತದೆ, ಬಸ್ ಸ್ಟ್ಯಾಂಡು. ನೋಡಿ, ಆ ಮರದ ಕೆತ್ತನೆಗಳೆಲ್ಲ ಎಷ್ಟು ಹಳೆತ್ತಾಗಿ ಹೋಗಿದೆ. ಅಲ್ಲಿ ಕಾಣ್ತಾ ಇರೋದು ನಿಮಗೆ ಚಂದ್ರಮಂಡಲ, ಒಳಗಿನ ಸುತ್ತಿನಲ್ಲಿ ಎಳೆಯುವಂಥ ರಥ. ಹಾಸುಕಲ್ಲು. ದೂರದಲ್ಲಿ ಕಾಣ್ತಾ ಇರೋದು ನಿಮಗೆ ಮಹಾಲಕ್ಷ್ಮೀ ದೇವರು. ಹಾಗೆ ಶಂಖ.
ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮ,
ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮೀ ಸದಾ ಪಾಲಯ ಮಾಂ. ಧಾನ್ಯಲಕ್ಷ್ಮೀ ಪಾಲಯ ಮಾಂ.
ಚಕ್ರ, ಶಂಖ ಚಕ್ರ ಮಧ್ಯದಲ್ಲಿ ಬ್ರಹ್ಮದೇವರು, ಶಾರದೆ
ವರವರ್ಷಿಣಿ ವೈಷ್ಣವಿ
ವೀಣೆಯನ್ನು ನುಡಿಸ್ತಾ ಕೂತ್ಕೊಂಡಿರುವಂಥ ಶಾರದಾ ಮಾತೆ.
ಮಂತ್ರಮಯೇ ಜಯ ವರವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರ
ಮುಂದೆ ನಮಗೆ ಇದೆಲ್ಲ ನೋಡಲಿಕ್ಕೆ ಸಿಗ್ತದಾ ಇಲ್ವಾ ಗೊತ್ತಿಲ್ಲ.
ಸುರಗಣ ಪೂಜಿತ ಶೀಘ್ರ ಫಲ
ಹೊಸದಾಗಿ ನಿರ್ಮಾಣ ಮಾಡಿರುವಂಥ ಚಂದ್ರಮಂಡಲ ರಥ
ಸಹಸ್ರನುತೆ ಸುರಗಣ ಪೂಜಿತ
ದೇವಸ್ಥಾನ ಸುತ್ತಿನಲ್ಲಿ ಇಳಿಯುವಂಥದ್ದು. ಹಾಗೆ ಪಕ್ಕದಲ್ಲಿ ಬಂದರೆ ಗೀತಾ ಮಂದಿರ.
ಭವಭಯಹಾರಿಣಿ ಪಾಪ ವಿಮೋಚನಿ
ಇಲ್ಲಿ ನಗಾರಿ ಗೋಪುರದ ಒಂದು ಚಿತ್ರವನ್ನು ಇಟ್ಟಿದ್ದಾರೆ, ಯಾವ ರೀತಿ ಬರ್ತದೆ ಅಂತ ನೋಡ್ಬೋದು. ನಾವೀಗ ಪಶ್ಚಿಮದಿಂದ ಪೂರ್ವ ಕಡೆ ನೋಡ್ತಾ ಇದ್ದೇವೆ. ನೋಡಿ, ದೂರದಲ್ಲಿ ನಿಮಗೆ ಕುಡಿಮರ ಕಾಣ್ತದೆ, ತಾಮ್ರದ ತಗಡಿನ ಮಾಡು. ಹಾಗೆ ಇದು ಉತ್ತರದಿಂದ ನಾವು ದಕ್ಷಿಣ ದಿಕ್ಕಿಗೆ ನೋಡ್ತಾ ಇದ್ದೇವೆ. ಎಷ್ಟು ವಿಶಾಲವಾದ ಪ್ರಾಂಗಣ, ಹಾಸುಕಲ್ಲು. ಹಾಗೆ ನಾವು ನೋಡೋದು ಈಗ ಗೀತಾ ಮಂದಿರ. ನೋಡಿ, ಇದು ನಗಾರಿ ಗೋಪುರದ ನೀಲನಕ್ಷೆ. ಸುರುವಿನಲ್ಲಿ ನೀಲನಕ್ಷೆಯಲ್ಲಿ ಇರುವಂತೆ ನಗಾರಿ ಗೋಪುರದ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಹೊಸದಾಗಿ ನಿರ್ಮಾಣ ಮಾಡುವಂಥ ನಗಾರಿ ಗೋಪುರ. ನೋಡಿ, ನಗಾರಿ ಗೋಪುರ ಪುನರ್ನಿರ್ಮಾಣದ ಬಗ್ಗೆ ದೇಣಿಗೆ ಕೌಂಟರ್. ಇಲ್ಲಿ ನಿಮಗೆ ಬ್ಯಾಂಕಿನ ಅಕೌಂಟ್ ನಂಬರು ಹಾಗೆ ಸ್ಕ್ಯಾನಿಂಗ್ ಮಾಡಲಿಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಭಕ್ತಾದಿಗಳು ತಮ್ಮ ಕೈಲಾದಷ್ಟು ದೇಣಿಗೆಯನ್ನು ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಮ್ಮ ಪ್ರಾರ್ಥನೆ. ಸುಮಾರು ಏಳು ಕೋಟಿ ರೂಪಾಯಿಗಿಂತ ಜಾಸ್ತಿ ಬೇಕು ಅಂತ ಎಸ್ಟಿಮೇಷನ್ ಹಾಕಿದ್ದಾರೆ.
ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಹಾಗೆ ಭಕ್ತಾದಿಗಳು ಎಲ್ಲ ಸೇರಿದ್ರೆ ಅದೇನು ದೊಡ್ಡ ವಿಚಾರವೇ ಅಲ್ಲ. ನೋಡಿ, ಸ್ಕ್ಯಾನ್ ಮಾಡಿ ನೀವು ಇಮೇಲ್ ಮಾಡ್ಬೋದು.
ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮೀ
ಫೋನ್ ನಂಬರು ಕೊಟ್ಟಿದ್ದಾರೆ, ಮೊಬೈಲ್ ನಂಬರು ಕೊಟ್ಟಿದ್ದಾರೆ.
ಗಜಲಕ್ಷ್ಮೀ ಸದಾ ಪಾಲಯ ಮಾಂ.
ಶ್ರೀರಾಮಚಂದ್ರನ ಮೂರ್ತಿ,
ಐ ಗಜವಾ ಮೋಹಿನಿ
ಹಾಗೆಯೇ ನಂದಿ ವಿಷ್ಣುವಿಗೆ ಹಾಲನ್ನು ಕೊಡ್ತಾ ಇರೋದು, ಕಾಮಧೇನು ಶ್ರೀಕೃಷ್ಣ.
ಮೋಹಿನಿ ಚಕ್ರಿಣಿ
ಇಲ್ಲಿ ನೋಡಿ ಕಾಣ್ತಾ ಇರೋದು ದೇವಸ್ಥಾನದ ಒಳಭಾಗದ ಸುತ್ತು.
ನಮಯೇ ಗುಣಗಣವಾರಿಧಿ ಲೋಕಹಿತೈಷಿಣಿ ಸಪ್ತಸ್ವರವರಗಾನನುತೆ ಗುಣಗಣವಾರಿಧಿ ಲೋಕಹಿತೈಷಿಣಿ ಸಪ್ತಸ್ವರವರಗಾನನುತೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುಗೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ
ಮತ್ತೆ ನಾವು ನಿಧಾನವಾಗಿ ಮುಂಭಾಗಕ್ಕೆ ಬರ್ತಾ ಇದ್ದೇವೆ.
ಮಧುಸೂದನ ಕಾಮಿನಿ ಸಂತಾನಲಕ್ಷ್ಮೀ ಪಾಲಯ
ನಾನಿನ್ನ ಧ್ಯಾನದಲ್ಲಿರಲು
ಪಾಲಯ ಮಾಂ. ಜಯ ಕಮಲಾಸನಿ ಸದ್ಗತಿದಾಯಿನಿ ಜ್ಞಾನ ವಿಕಾಸಿನಿ ಗಾನಮಯೇ ಜಯ ಕಮಲಾಸನಿ ಸದ್ಗತಿದಾಯಿನಿ ಜ್ಞಾನ ವಿಕಾಸಿನಿ
ಇದು ದೇವಸ್ಥಾನದ ಕೆರೆ.
ಅನುದಿನಮರ್ಚಿತ ಕುಂಕುಮಧೂ
ಭೋಜನ ಶಾಲೆಗೆ ಅಂತ ಬೋರ್ಡ್ ಹಾಕಿದ್ದಾರೆ.
ಭೂಷಿತವಾಸಿತ ವಾದ್ಯನುತೆ ಅನುದಿನಮರ್ಚಿತ
ಕೆರೆಯ ಮೆಟ್ಟಿಲುಗಳು. ಮಳೆ ಬಂದು ನೀರು ಮೆಟ್ಟಿಲು ತನಕ ಬಂದಿದೆ. ಶುಭ್ರವಾದ ತಿಳಿಯಾದ ನೀರು, ವಿಶಾಲವಾದ ತೀರ್ಥಕೆರೆ. ನೋಡಿ ಎಷ್ಟು ವಿಶಾಲವಾಗಿದೆ, ಎಷ್ಟು ಕ್ಲೀನಾಗಿ ಉಂಟು. ಒಂದೇ ಒಂದು ಚೂರು ಗಲೀಜಾಗಲಿ ಏನೂ ಇಲ್ಲ. ದೂರದಲ್ಲಿ ಸಹ ನೋಡಿ ವಿಶಾಲವಾದ ಮೋಡ ತುಂಬಿದ ವಾತಾವರಣ, ಮಳೆ ಬರುವ ಲಕ್ಷಣಗಳು ಕಾಣ್ತಾ ಉಂಟು. ವಿಶಾಲವಾದ ಒಂದು ಕಟ್ಟಡ, ತಿಳಿಯಾದ ನೀರು, ಸುಂದರವಾದ ಕೆರೆ. ನೋಡಿದ್ರಲ್ಲ ಎಷ್ಟು ಚಂದದ ಕೆರೆ. ಬನ್ನಿ ಮುಂಭಾಗ ನೋಡುವ. ಇದು ದೇವಸ್ಥಾನದ ಮುಂಭಾಗಕ್ಕೆ ಬರ್ತಾ ಇದ್ದೇವೆ. ಇದು ನಂದಾದೀಪ. ಈ ದೀಪ ಯಾವಾಗಲೂ ಉರಿತಾನೇ ಇರ್ತದೆ. ಎಷ್ಟು ಚಂದದಾದ ಒಂದು ಮಂಟಪವನ್ನು ಮಾಡಿ ಅದರೊಳಗೆ ಇಟ್ಟಿದ್ದಾರೆ. ಆ ಬದಿಯಲ್ಲಿ ಎಣ್ಣೆ ಹಾಕಿದರೆ ದೀಪಕ್ಕೆ ಹೋಗಿ ಬಿದ್ದು ಜಾಸ್ತಿ ಆದದ್ದು ಮತ್ತೆ ಕೆಳಗೆ ಬಂದು ಸೇರ್ತದೆ. ಹೂವಿನಲ್ಲಿ ಅಲಂಕಾರ ಮಾಡಿದ್ದಾರೆ. ಕಾಣಿಕೆ ಅರ್ಪಿಸುವವರಿಗೆ ಒಂದು ದೊಡ್ಡ ಹುಂಡಿಯನ್ನಿಟ್ಟಿದ್ದಾರೆ. ದಿನವೂ ಭಜನೆ ಕಾರ್ಯಕ್ರಮ. ನೋಡಿ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಒಂದು ಸ್ಕ್ಯಾನರನ್ನು ಇಟ್ಟಿದ್ದಾರೆ. ದೇವಸ್ಥಾನದ ಮುಂಭಾಗ ಗರುಡದ್ವಾರ, ಮುಂದೆ ಇರುವಂಥ ಕಲ್ಲು, ಅದರ ಬದಿಯಲ್ಲಿ ಕುಡಿಮರ, ಹಾಗೆ ತೋರಿಸಿದಾಗೆ ಎತ್ತರವಾದ ಕುಡಿಮರ.
ತಾಮ್ರದ ಕವಚವನ್ನು ಅದಕ್ಕೆ ಹಾಕಿದ್ದಾರೆ. ವಿಶಾಲವಾದ ಮಾಡು, ಎಷ್ಟೇ ಮಳೆ ಬಂದರೂ ಹಾನಿ ಏನೂ ಆಗೋದಿಲ್ಲ.
ವೈದಿಕ ಮಾರ್ಗ ಪ್ರದರ್ಶಯುತೆ.
ಇದು ಎದುರು ಬದಿ ದೇವಸ್ಥಾನದ ಒಳಗಿನ ಹೋಗುವಂಥ ಬಾಗಿಲು.
ಧನಲಕ್ಷ್ಮೀ ರೂಪೇಣ ಪಾಲಯ ಮಾಂ.
ದೂರದಲ್ಲಿ ನಿಮಗೆ ದೇವರು ಕಾಣಿಸ್ಬೋದು. ಸಾಧ್ಯ ಆದರೆ ಮುಂದಿನ ವಿಡಿಯೋದಲ್ಲಿ ಒಳಬದಿಯನ್ನು ನಾನು ಚಿತ್ರೀಕರಣ ಮಾಡಬೇಕು ಅಂತ ಇದ್ದೇನೆ. ಅವಕಾಶ ಸಿಕ್ಕಿದ್ರೆ ನಿಮಗೂ ತೋರಿಸ್ತೀನಿ. ನೋಡಿ, ಗೇಟ್ ಹಾಕಿಟ್ಟಿದ್ದಾರೆ.
ಚಂದ್ರ ಸಹೋದರಿ ಹೇಮಮಯೇ ಸುಮನಸ ವಂದಿತ ಸುಂದರಿ ಮಾಧವಿ
ಶ್ರೀ ಅನಂತ ಪದ್ಮನಾಭ ದೇವರು.
ಸೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಮುನಿಗಣವಂದಿತ
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಆಫೀಸು ತಾತ್ಕಾಲಿಕ. ಇಲ್ಲಿ ಸೇವೆಗೆ ಏನೇನು ಉಂಟು ಅಂತ ಒಂದು ಸಣ್ಣ ಬೋರ್ಡ್ ಹಾಕಿದ್ದಾರೆ ಸೇವೆ ಕೊಡುವವರಿಗೆ.
ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ
ಕದಳಿ ಪ್ರಿಯ ಅನಂತ ಪದ್ಮನಾಭ. ಇಲ್ಲಿ ಬಾಳೆಹಣ್ಣು ವಿಶೇಷ. ಸೇವೆ ಕೊಡುವವರು ಬಾಳೆಹಣ್ಣು ಹರಕೆ ಹೊತ್ತು ಕೊಡ್ತಾರೆ. ಸಾವಿರ ಬಾಳೆಹಣ್ಣು ಹೀಗೆಲ್ಲ ಕೊಡುವವರಿದ್ದಾರೆ. ಕದಳಿ ಪ್ರಿಯ ಅಂತಲೇ ವಿಶೇಷವಾಗಿ ಕರೆಸ್ಕೊಳ್ಳೋವನು ಶ್ರೀ ಅನಂತ ಪದ್ಮನಾಭ. ನೋಡಿ, ಇದು ಹಣ್ಣಿನ ಅಂಗಡಿ. ಹೂವು, ಹಣ್ಣು. ಇಲ್ಲಿ ಬಾಳೆಹಣ್ಣು ನಿಮಗೆ ಎಷ್ಟು ಬೇಕೋ ಆರ್ಡ್ರ್ ಮಾಡಿದರೆ ಇವರೆಲ್ಲ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗೆ ದೇವಸ್ಥಾನದಲ್ಲಿ ಕೂಡ ವ್ಯವಸ್ಥೆ ಮಾಡಿಕೊಡ್ತಾರೆ. ಹೂವು ಎಲ್ಲವೂ ಸಿಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಅನಂತ ಪದ್ಮನಾಭನಿಗೆ ಬೇಕಾದಂಥ ತುಳಸಿ, ಗುಲಾಬಿ, ಸೇವಂತಿಗೆ, ಮಲ್ಲಿಗೆ, ಹಾಗೆ ಜಾಜಿ, ಕಾಕಡ ಹೂವು ಎಲ್ಲವೂ ನಿಮಗೆ ಸಿಗ್ತದೆ. ನೋಡಿ, ಇಲ್ಲಿ ಇಟ್ಟಿದ್ದಾರೆ.